ಆತ್ಮೀಯರೇ, ಶರಣು ಶರಣಾರ್ಥಿ, ನಿಮ್ಮೆಲ್ಲರಿಗೂ ಜಾಗತಿಕ ಯೋಗ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು. ಒಂದಿಲ್ಲ ಒಂದು ದಿನ ನೀವು ಯೋಗವನ್ನು ಕಲೀಲೇಬೇಕು, ಯೋಗಿಗಳು ಆಗಲೇಬೇಕು, ಅದು ಅನಿವಾರ್ಯ. ಬಟ್ ಯಾವಾಗ ನೀವೇ ಯೋಗದ ಕಡೆ ತಿರುಗ್ತಿರೋ ಅಥವಾ ವಿಧಿ ಅಥವಾ ಕಾಲ ಅನ್ನೋದು ಯೋಗದ ಕಡೆ ತಿರುಗಿಸುತ್ತೋ ಗೊತ್ತಿಲ್ಲ. ಆ ಕ್ಷಣ ಯಾವಾಗ ಬರ್ತದೆ ಗೊತ್ತಿಲ್ಲ, ಬಟ್ ಒಂದು ಕ್ಷಣ ಬಂದೇ ಬರ್ತದೆ. ನೀವು ಯೋಗವನ್ನು ಪ್ರೀತಿಸ್ತೀರಿ, ಯೋಗವನ್ನು ಸಾಧಿಸ್ತೀರಿ ಖಂಡಿತವಾಗಿಯೂ. ಈಗಲ್ಲದಿದ್ದರೂ ಮುಂದೊಮ್ಮೆ. ಹಾಗಾಗಿ ಈಗ ಸಮಸ್ಯೆ ಬರೋದು ಏನಪ್ಪ ಅಂತಂದರೆ, ನಾಳೆಗೆ ಯೋಗ ದಿನ ಅದ. ಜಗತ್ತಿನ ಬಹುತೇಕ ಎಲ್ಲ ಕಡೆ ಅನೇಕ ಪ್ರದೇಶಗಳ, ಅನೇಕ ದೇಶಗಳ ಜನರೆಲ್ಲ ಕೂಡಿಕೊಂಡು ಯೋಗದ ದಿನೋತ್ಸವ ಆಚರಣೆ ಮಾಡ್ತಾರೆ. ನಾಳೆ ಎಲ್ಲರೂ ಯೋಗದ ಸಾಧನೆ ಮಾಡ್ತಾರೆ. ಇದಕ್ಕೆ ಮೂಲ ಕಾರಣ ಗುಡಿ ಗೌಹರಗಳಲ್ಲಿ, ಗುಹೆಗಳಲ್ಲಿ ಸ್ವಾಮಿಗಳಿಗೆ, ಸನ್ಯಾಸಿಗಳಿಗೆ, ಸಾಧುಗಳಿಗೆ, ನಾಗಾ, ಅದು ಎಸ್ಪೆಷಲಿ ನಾಗಾ ಸಾಧುಗಳಿಗೆ ಇದು ಸೀಮಿತ ಅಂತಕ್ಕಂಥ ಕಲ್ಪನೆ ದೂರ ಆಗಿ ಜನಸಾಮಾನ್ಯರಿಗೂ ಮುಟ್ಟುವಂತೆ ನಮ್ಮ ಪತಂಜಲಿ ಯೋಗಪೀಠದ ಶ್ರೀ ರಾಮದೇವ್ ಬಾಬಾ ಅವರು ಭಾರತದ ವಿದ್ಯೆಯನ್ನು ಭಾರತಕ್ಕೆ ಪರಿಚಯಿಸುವುದರ ಮೂಲಕ ಇಡೀ ಜಗತ್ತಿಗೆ ಪರಿಚಯಿಸಿದರು. ಇದಕ್ಕೆ ಕಳಸ ಇಟ್ಟಂತೆ ಮಾನ್ಯ ನಮ್ಮ ನಾಡಿನ, ನಮ್ಮ ದೇಶದ ನೆಚ್ಚಿನ ಪ್ರಧಾನಿ ಯೋಗದ ವಿದ್ಯೆಯನ್ನು ಎಂದೋ ಒಮ್ಮೆ ವಿವೇಕಾನಂದರ ಮೂಲಕ, ಅನೇಕ ಯೋಗಿಗಳ ಮೂಲಕ ಹಾಮಾಡಿಗರ ವಿದ್ಯೆ ಅನಿಸಿಕೊಳ್ತಕ್ಕಂಥ ವಿದ್ಯೆ ಇವತ್ತು ಜೀವನ ಕಲೆ ಅಂತಕ್ಕಂಥ ಜೀವನ ಕಲೆ ಅಂತಕೊಂಡು ಎಲ್ಲರೂ ಒಪ್ಪುವಂತೆ ಅದನ್ನು ಜನಪ್ರಿಯ ಮಾಡಿದ್ದಾರೆ ಮಾನ್ಯ ಮೋದಿಜಿಯವರು. ಯೋಗ ಜೀವನದ ಅವಿಭಾಜ್ಯ ಅಂಗ ಅಂತಕೊಂಡು ಅವರು ನಿರೂಪಿಸಿದ್ದಾರೆ. ಸ್ವತಃ ತಾವು ಮಾಡಿ ನಿಮಗೂ ಕೂಡ ಯೋಗದ ಸಾಧನೆಯನ್ನು ಮಾಡಲಿಕ್ಕೆ ಪ್ರೇರೇಪಿಸಿದ್ದಾರೆ. ಇದೆಲ್ಲ ಆಯಿತು. ನಾಳೆ ನಡೆಯುವ ಯೋಗದ ದಿನಾಚರಣೆ, ಯೋಗದ ಸಾಧನೆ ಒಂದು ದುರಂತದ ಸಂಗತಿ ಅಂದರೆ ಬರೀ ಯೋಗ ಆಸನಗಳಿಗೆ ಮಾತ್ರ ಸೀಮಿತ ಅದ. ಆಸನಗಳಿಗೆ ಮಾತ್ರ. ಒಟ್ಟು ಅಷ್ಟಾಂಗ ಯೋಗದ ಒಂದು ಭಾಗವಾದಂಥ ಯಮ ನಿಯಮ ಆದ ಮೇಲೆ ಬರತಕ್ಕಂಥ ಆಸನದ ಸ್ಥಿತಿಗೆ ಎಲ್ಲರೂ ಅದನ್ನು ಒಪ್ಪಿಕೊಂಡ್ರು. ಯಾಕಂದರೆ ಅದು ಕ್ವಿಕ್ ರಿಸಲ್ಟ್ ಕೊಡ್ತು, ಅವರಿಗೆ ಫಲಿತಾಂಶ ಕೊಡ್ತು. ಇದು ಒಂದು ಮಾತ್ರ ಒಪ್ಪಿಕೊಂಡ್ರು ಎಲ್ಲ ಜನ. ಹೀಗಾಗಿ ಯೋಗದ ಹೆಸರಿನೊಳಗೆ ಬರೀ ಆಸನ ಹಾಕುವಂಥ, ಅದು ಡೊಂಬರಾಟ ಮಾಡ್ಕೊತ, ನಾ ಯೋಗ ಕಲ್ತಿದ್ದೀನಿ, ಯೋಗ ಮಾಡ್ತಾ ಇದ್ದೀನಿ, ಯೋಗ ಕಲಿಸ್ತಾ ಇದ್ದೀನಿ ಭ್ರಮೆಯೊಳಗೆ ಎಲ್ಲರೂ ಅದಾರ. ಅವ್ರು ರಿಸಲ್ಟ್ ತೊಗೊಂಡಿದ್ದಾರೆ, ಆ ಮಾತು ಬೇರೆ. ಆದ್ರೆ ಹಿಂದಿನ ಯೋಗ ಪರಂಪರೆ ಒಳಗೆ ಎಲ್ಲ ನಮ್ಮ ಯೋಗಿ ವರೇಣ್ಯರು ಏನು ಸಾಧನ ಮಾಡಿದರು, ಆ ಸಾಧನ ನಮ್ಮಿಂದ ಯಾರಿಂದಲೂ ನಮ್ಮನ್ನು ಹಿಡ್ಕೊಂಡು ಎಲ್ಲರಿಗೆ ಯಾರಿಂದಲೂ ಮಾಡಲಿಕ್ಕೆ ಆಗಲೇ ಇಲ್ಲ, ಫೇಲ್ ಆತು ಅನಿಸುತ್ತೆ ನಮಗೆ. ಆ ದಿಶೆಯೊಳಗೆ ಯೋಗವನ್ನು as it is, as it is ನೀವು ಸಾಧನ ಮಾಡ್ಕೋಬೇಕು. ಹರಿದು ಹರಿದು ಚಿಂದಿಯಾಗಿದ್ದಂಥ ಯೋಗದ ಸ್ವರೂಪಗಳನ್ನು, ಯೋಗ ವಿದ್ಯೆಯ ಅನೇಕ ಆಯಾಮಗಳನ್ನು ಒಂದುಗೂಡಿಸಿ ಪತಂಜಲಿ ಯೋಗ ಸೂತ್ರಗಳ ಮುಖಾಂತರ ಜಗತ್ತಿಗೆ ಯೋಗದಾನವನ್ನು ಮಾಡಿದರು. ಅನೇಕ ಋಷಿಮುನಿಗಳು ಘೇರಂಡ ಸಂಹಿತ ಮತ್ತು ಅಷ್ಟಾವಕ್ರ ಸಂಹಿತ, ಹೀಗೆ ಅನೇಕ ಅನೇಕ ಯೋಗಿಗಳು, ಯೋಗಿ ವರೇಣ್ಯರು ತಮ್ಮ ತಮ್ಮ ಗ್ರಂಥಗಳ ಮೂಲಕ ಇದನ್ನು ಜಗತ್ತಿಗೆ ಪರಿಚಯಿಸಿದ್ದಾರೆ. ಆದರೆ ಅದೆಲ್ಲವನ್ನು ಬಿಟ್ಟು ನಾವು ಬರೀ ಒಂದು ಭಾಗವನ್ನು ಮಾತ್ರ ಇಟ್ಕೊಂಡಿವಿ, ಆ ಮಾತು ಬೇರೆ ಇರಲಿ. ಕನಿಷ್ಠ ನನಗೇನು ಸಂತೋಷ ಅನಿಸುತ್ತಪ್ಪ ಅಂದ್ರೆ, ಟೋಟಲಿ ಯೋಗವನ್ನು ನೀವು ಸಾಧನೆ ಮಾಡದೇ ಹೋದರೂ ಕೂಡ ಕನಿಷ್ಠ ಇಷ್ಟಾದರೂ ನೀವು ಯೋಗದ ಪ್ರವೇಶವನ್ನು ಮಾಡಿದ್ದೀರಿ, ಯೋಗ ಸಾಧನೆಯ ಪ್ರವೇಶವನ್ನು ಮಾಡ್ತಾ ಇದ್ದೀರಿ. ಮುಂದೊಮ್ಮೆ ಖಂಡಿತ ಇದರೊಳಗೆ ಆಳಕ್ಕೆ ಇಳಿದು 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 ಒಟ್ಟು ಯೋಗವನ್ನು, ಸಂಪೂರ್ಣ ಯೋಗವನ್ನು, ಯೋಗ ಆ್ಯಸ್ it is ಅಂತ ನಾ ಏನು ಹೇಳ್ತೀನಲ್ಲ, ಆ ಕಡೆ ನೀವು ಗಮನ ಕೊಡ್ತೀರಿ ಅನ್ನೋ ವಿಶ್ವಾಸ ನನಗಿದೆ. ನಿಮಗೆಲ್ಲರಿಗೂ ಯೋಗ ದಿನದ, ಜಾಗತಿಕ ಯೋಗ ದಿನದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ. ಈಗ ಭೋಗಿಗಳಾಗಿದ್ದೀರಿ. ಜೀವನ ಅಂದರೆ ಭೋಗದ್ದು ಅಂತ ತಿಳ್ಕೊಂಡಿರಿ. ಆ ಭೋಗವನ್ನು ಬಿಟ್ಟು ತ್ಯಾಗಿಗಳಾಗಿ, ಭೋಗದ ತ್ಯಾಗ ಮಾಡಿ. ಭೋಗದ ತ್ಯಾಗ ಮಾಡಿದಾಗ ಸಹಜವಾಗಿ ನೀವು ಯೋಗದ ಕಡೆ ಒಲಿತೀರಿ ಅನ್ನೋ ಮಾತನ್ನು ಹೇಳಿ ಶರಣು ಶರಣಾರ್ಥಿ.